YouTube channel study with parashuramಗೆ ಸ್ವಾಗತ ಅಂತ ಹೇಳ್ತಾ ಇಂದಿನ ವಿಡಿಯೋದಲ್ಲಿ ನಾನು ಫಸ್ಟ್ ಪಿ ಯು ಸಿಗೆ first test exam ಬರ್ತಾ ಇದೆ. ಸೊ ಈ ಒಂದು ಎಕ್ಸಾಮ್ಗಾಗಿ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ economicsಲ್ಲಿ ಅರ್ಥಶಾಸ್ತ್ರದಲ್ಲಿ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಇದೆ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಸೊ ಈ ವಿಡಿಯೋವನ್ನು ನಾನೇನು ಮಾಡ್ತೀನಿ ಅಂತಂದರೆ ಶುರು ಮಾಡ್ತೀನಿ. ಸೊ ಎಸ್, ಆಲ್ರೆಡಿ ನಾನು ಕನ್ನಡ ಕ್ವಶನ್ ಪೇಪರ್ ಹಾಕಿದ್ದೀನಿ, ಸೊ ಇಂಗ್ಲೀಷ್ ಹಾಕಿದ್ದೀನಿ, ಆಮೇಲೆ ಹಿಸ್ಟ್ರಿ ಹಾಕಿದ್ದೀನಿ, ಪೊಲಿಟಿಕಲ್ ಸೈನ್ಸನ್ನು ಕೂಡ ಹಾಕಿದ್ದೀನಿ. ಸೊ ನೆಕ್ಸ್ಟ್ ರಿಮೈನಿಂಗ್ ಸಬ್ಜೆಕ್ಟ್ಗಳನ್ನು ಕೂಡ ಬೇಗ ಹಾಕ್ತೀನಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಸೊ ಈ ವಿಡಿಯೋವನ್ನು ಪ್ರಾರಂಭಿಸ್ತೀನಿ. Yes, so first multiple choice ಕ್ವಶನಲ್ಲಿ ನಿಮಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ ಫ್ರೆಂಡ್ಸ್. ಸರಿಯಾದ ಉತ್ತರ ಆರಿಸಿ ಬರೆಯಿರಿ ಅಂತ ಕೇಳಿದರು. ಪ್ರತಿಕ್ರಿಯೆಯನ್ನು ನೋಡುವಂಥ ದತ್ತಾಂಶ ಸಂಗ್ರಹಣೆ ವಿಧಾನಕ್ಕೆ ಏನಂತೀವಿ? ಎರಡು ಚಲಕಗಳ ಆವೃತ್ತಿ ವಿತರಣೆಯನ್ನು ಏನಂತೀವಿ? ಎರಡು ಚಲಕ ಇತ್ತಂದ್ರೆ ದ್ವಿಚಲಕ. ಇನ್ನು ವಸಾಹತುಶಾಹಿ ಆಳ್ವಿಕೆಯಲ್ಲಿ ಭಾರತ ಭಾರತದ ಅರ್ಧದಷ್ಟು ವಿದೇಶಿ ವ್ಯಾಪಾರವು ಯಾವ ರಾಷ್ಟ್ರದೊಂದಿಗೆ ನಿರ್ಬಂಧಿತವಾಗಿತ್ತು ಅಂತ ಕೇಳಿದರು. ಆಮೇಲೆ ಯಾವುದು ಪಂಚವಾರ್ಷಿಕ ಯೋಜನೆಯ ಗುರಿ ಇಲ್ಲ ಅಂತ ಕೇಳಿದ್ದಾರೆ. ಇದನ್ನು ನೀವೇನು ಮಾಡಬೇಕಾಗಿತ್ತು, ಮಲ್ಟಿಪಲ್ ಚಾಯ್ಸಲ್ಲಿತ್ತು, ಸ್ವಲ್ಪ ನೋಡ್ಕೊಂಡೋಗಿ ರಿಪೀಟ್ ಆಗೋ ಚಾನ್ಸಸ್ ಬಹಳ ಇದ್ದಾವೆ. ಇನ್ನು ಬಿಟ್ಟ ಸ್ಥಳಗಳಲ್ಲಿ ಕೇಳಿದರು, ನೀವು ಸರಕುಗಳನ್ನು ಖರೀದಿಸಿದಾಗ ನಿಮ್ಮನ್ನು ಏನಂತ ಕರಿತೀವಿ? ಗ್ರಾಹಕ ಅಂತಾರೆ. ಗುಣಲಕ್ಷಣಗಳಿಗೆ ಅನುಗುಣವಾಗಿ ದತ್ತಾಂಶಗಳನ್ನು ವರ್ಗೀಕರಿಸೋದಕ್ಕೆ ಏನಂತಾರೆ? ಆರ್ ಬಿ ಐ ಡ್ಯಾಶ್ ವಲಯವನ್ನು ನಿಯಂತ್ರಿಸ್ತದೆ ಅಂತ ಕೇಳಿದರು, ಅದು ಕೂಡ ಇಂಪಾರ್ಟೆಂಟ್. ಇನ್ನು ಹೊಂದಿಸಿ ಬರೀರಲ್ಲಿ ಅಂಚೆ ಪ್ರಶ್ನಾವಳಿ ಅಂದರೆ ಏನಂತ ಕೇಳಿದ್ದಾರೆ. ಸಹಾಯಧನ ಅಂತಂದರೆ ಉತ್ಪಾದನಾ ಚಟುವಟಿಕೆಗಳಿಗೆ ಸರ್ಕಾರ ನೀಡುವ ಸಹಾಯಧನ ಅಂತ ಕೇಳ್ಬೋದು. ಆಮೇಲೆ ಅಂಚೆ ಪ್ರಶ್ನಾವಳಿ ಕಳೆದುಕೊಳ್ಳುವಿಕೆ, ಸಹಾಯಧನ, ಸರ್ಕಾರ ನೀಡುವ ಹಣ, ಭೂ ಸುಧಾರಣೆ, ಉತ್ಪಾದಕತೆ ಹೆಚ್ಚಿಸಲು ಭೂಮಿ ಅಭಿವೃದ್ಧಿಪಡಿಸೋದು ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತು ಅಂತಂದರೆ ಬರಿಬೇಕಾಗಿತ್ತು. ಸೊ ನೆಕ್ಸ್ಟ್ ಏನಿದೆ ಅಂತಂದರೆ ಒಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರಿಬೇಕಾಗಿತ್ತು. ಸೊ ಅದರಲ್ಲಿ ಫಸ್ಟ್ ನಿಮಗೆ ಕೊಟ್ಟಿರ್ತಕ್ಕಂಥ ಪ್ರಶ್ನೆ ಇತ್ತು, D G C I S ಅನ್ನು ವಿಸ್ತರಿಸಿ ಬರಿಬೇಕು, ಇಪ್ಪತ್ತು ಮೂವತ್ತರ ನಡುವಿನ ಮಧ್ಯಬಿಂದು ಅಂತ ಕರಿಬೇಕು. ಭಾಳ ಈಸಿ, ಟ್ವೆಂಟಿ ಫೈವ್ ಆಗ್ತಿರ್ಬೋದು. ಇನ್ನು ಯಾವುದಾದ್ರೂ ಒಂದು ಸಾರ್ವಜನಿಕ ವಲಯದ ಕೈಗಾರಿಕೆಗಳನ್ನು ಕೇಳಿದ್ದಾರೆ, ಸೊ ಅದನ್ನು ನೋಡಿ. ಇನ್ನು ಅಣುವಿನ್ಯಾಸ ಅಂದ್ರೆ ಏನು, ನೇರ ತೆರಿಗೆಯ ಅರ್ಥವನ್ನು ಕೊಡಲಿಕ್ಕೆ ಕೇಳಿದ್ದಾರೆ, ಅದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒನ್ ಮಾರ್ಕಿಗೆ ಬರ್ತಕ್ಕಂಥ ಪ್ರಶ್ನೆ. ಇನ್ನು ಟೂ ಮಾರ್ಕ್ಸ್ ಕ್ವಶನಲ್ಲಿ ಪರ್ಯಾಯ ಉಪಯೋಗವುಳ್ಳ ಯಾವುದಾದರೂ ಎರಡು ಸಂಪನ್ಮೂಲಗಳನ್ನು ಬರೀರಿ, ಪೈಲಟ್ ಸಮೀಕ್ಷೆಯ ಅರ್ಥ, ಚಲಕದ ವಿಧಗಳು, ಹೂಡಿಕೆ ಹಿಂತೆಗೆತ ಅಂದ್ರೇನು, ಹಸಿರು ಕ್ರಾಂತಿ ಅಂದ್ರೇನು, ಆಮೇಲೆ ಭ ಅದರ ಮೊದಲ ಹಂತದ ಸಾಧನೆ ಸಾಧ್ಯವಾದದ್ದು ಯಾವ ದಶಕದಲ್ಲಿ ಅಂತ ಕೇಳಿದರು. ಸೊ ಇದು ಇಂಪಾರ್ಟೆಂಟ್ ಇತ್ತು. ಇನ್ನು ನೆಕ್ಸ್ಟ್ ಫೋರ್ ಮಾರ್ಕ್ಸಲ್ಲಿ ಏನು ಕೇಳಿದಾರೆ ಅಂದ್ರೆ, ನೀವು ತೃಪ್ತಿಪಡಿಸಿಕೊಳ್ಳಬೇಕಾದಂಥ ಬಯಕೆಗಳನ್ನು ಹೇಗೆ ಆಯ್ಕೆ ಮಾಡಿಕೊಳ್ತೀರಿ, ಯಾದೃಚ್ಛಿಕ ಮಾದರಿ ಅಂದ್ರೆ ಏನು ಸಂಕ್ಷಿಪ್ತವಾಗಿ ಬರೀರಿ, ದತ್ತಾಂಶಗಳ ವರ್ಗೀಕರಣದ ಕುರಿತು ಟಿಪ್ಪಣಿ, ಸ್ವಾತಂತ್ರ್ಯ ಪೂರ್ವ ಭಾರತದ ವಿದೇಶಿ ವ್ಯಾಪಾರದ ಪ್ರಮಾಣ ಮತ್ತು ದಿಕ್ಕು, ಸಣ್ಣ ಕೈಗಾರಿಕೆಗಳ ಅರ್ಥ ಮತ್ತು ಅವುಗಳ ಮಹತ್ವ, ಇನ್ನು ಹೊರಗುತ್ತಿಗೆಯ ಬಗ್ಗೆ ಸಂಕ್ಷಿಪ್ತ ಟಿಪ್ಪಣಿ ಕೇಳಿದ್ದಾರೆ. ಎರಡು ಮೂರು ಕ್ವಶನ್ ಅಂತೂ ಕೂಡ ನಿಮಗೆ ಇದರಲ್ಲಿ ಫಿಕ್ಸ್ ಆಗಿ ಬರ್ತವೆ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ, ರಿಪೀಟ್ ಆಗ್ತವೆ. ಓಕೆನಾ? ಇನ್ನು ಸಿಕ್ಸ್ ಮಾರ್ಕ್ಸಲ್ಲಿ ನಿಮ್ಗೆ ಏನು ಬರಬೇಕಂದ್ರೆ ಆವೃತ್ತಿ ವಿತರಣಾ ಪಟ್ಟಿ ತಯಾರಿಸುವುದನ್ನು ನೀವು ಕಲಿತುಕೊಳ್ಳಲೇಬೇಕು, ನಿಮಗೆ ಕೇಳ್ತಾರೆ. ಇನ್ನು ಉದಾರೀಕರಣದ ಮುಖ್ಯ ಕ್ಷೇತ್ರಗಳನ್ನ ಕೇಳಿದರು, ಸೊ ಅದು ಕೂಡ ಇಂಪಾರ್ಟೆಂಟ್ ಅದ.
ಇನ್ನು ಲಾಸ್ಟ್ ನಿಮ್ಗೆ ಏನು ಮಾಡಿದ್ದಾರೆ ಅಂದ್ರೆ ಒಂದು ಪ್ರಶ್ನಾವಳಿಗಳನ್ನು ಕೇಳಿದ್ದಾರೆ. ನೀವು ಸಂಶೋಧನಾ ವಿದ್ಯಾರ್ಥಿ, ಬಿಸಿಯೂಟದ ಮಾದರಿ ಸಮೀಕ್ಷೆ ಮಾಡಿಕೊಳ್ಳಬೇಕಾದ್ರೆ ನೀವು ಸಮೀಕ್ಷೆಗೆ ಒಂದು ಉತ್ತಮವಾದ ಪ್ರಶ್ನಾವಳಿಗಳನ್ನು ರಚನೆ ಮಾಡಿಕೊಡ್ರಿ ಅಂತ ಕೇಳಿದ್ದಾರೆ. ಆಮೇಲೆ ಬಿಸ್ಕತ್ಗಳಿಗೆ ವಿದೇಶಿ ಕಂಪನಿ ಹೆಸರು ಯಾವುದು, ಕಂಪ್ಯೂಟರ್ಗಳಿಗೆ, car, T V, refrigerator, stationery. So ಇದು ಸಿಂಪಲ್ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇತ್ತು. ಸೊ ಭಾಳ ಈಸಿ ಅದ. ಸೊ ಇಲ್ಲಿ ಹೇಳಿರ್ತಕ್ಕಂಥ ಸಿಕ್ಸ್ ಮಾರ್ಕ್ಸಲ್ಲಿ ಆವೃತ್ತಿ ವಿತರಣಾ ಪಟ್ಟಿ ರಚನೆ, ಉದಾರೀಕರಣ ಉದಾರೀಕರಣ ಆಮೇಲೆ ಫೋರ್ ಮಾರ್ಕ್ಸಲ್ಲಿ ವಿಶೇಷವಾಗಿ ಯಾದೃಚ್ಛಿಕ ಮಾದರಿ, ದತ್ತಾಂಶ ವರ್ಗೀಕರಣ, ಸಣ್ಣ ಕೈಗಾರಿಕೆ, ಹೊರಗುತ್ತಿಗೆ. ಇದನ್ನು ನೀವೇನು ಮಾಡ್ಕೊಡ್ರಿ ಅಂದ್ರೆ ಚೆನ್ನಾಗಿ ನೋಡ್ಕೊಂಡು ಹೋಗಿ, ಓಕೆನಾ? ಸೊ ಇಷ್ಟಿತ್ತು ಈ ಕ್ವಶನ್ ಪೇಪರ್ ಅಂತ ಹೇಳ್ತಾ ನಾನು ಮತ್ತೆ ನಿಮಗೆ ಏನು ಮಾಡ್ತೀನಿ ಅಂತಂದರೆ ಇನ್ನೊಂದು ಕ್ವಶನ್ ಪೇಪರೊಂದಿಗೆ ಸಿಗ್ತೀನಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಬಾಯ್.